ಇನ್ನು ಕನ್ನಡದಲ್ಲಿ ಅದ್ಭುತವಾಗಿ ನಟ ಅಂತ ಅನಿಸ್ಕೊಂಡು ಹಾಗೂ ಹೆಸರು ಮಾಡಿದಂಥ ಅದ್ಭುತ ನಾಯಕ ನಟ ಸರಿಗಮ ವಿಜಯ್ ಅವರು ಈಗ ನಿಧನರಾಗಿದ್ದಾರೆ ಸುದ್ದಿ ಬರ್ತದೆ. ಏನಂತ ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸರಿಗಮ ವಿಜಯ್ ಅವರು ಪ್ರೀತಿ ಮಾಡು ತಮಾಷೆ ನೋಡಿ ಎಂಬ ಸಿನಿಮಾ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಇದು ಆದ ನಂತರ ಮನಸ್ಸೆಲ್ಲ ನೀನೆ ಎಂಬ ಸಿನಿಮಾದಲ್ಲೂ ಕೂಡ ಅಭಿನಯಿಸಿದರು. ನಂತರ ಚಿತ್ರ ಸಿನಿಮಾದಲ್ಲೂ ಕೂಡ ಅಭಿನಯಿಸಿದರು. ಇನ್ನು ಹುಚ್ಚ ಸಿನಿಮಾದಲ್ಲಿ ಸುದೀಪ್ ಅವರ ಜೊತೆ ಕೂಡ ಅಭಿನಯಿಸಿದ್ದಾರೆ. ಇನ್ನು ಪ್ರಭಾಕರ್ ಅವರ ಜೊತೆ ಕಾಡಿನ ರಾಜ ಎಂಬ ಸಿನಿಮಾದಲ್ಲೂ ಕೂಡ ಗುರುತಿಸಿಕೊಂಡಿದ್ದಾರೆ. ಇನ್ನು ಶಂಕರ್ನಾಗ್ ಅವರ ಜೊತೆ ಆಟೋ ರಾಜ ಎಂಬ ಸಿನಿಮಾದಲ್ಲೂ ಕೂಡ ಅಭಿನಯ ಮಾಡಿದ್ದಾರೆ. ಹೀಗೆ ಸಾಲು ಸಾಲು ಸುಮಾರು 290ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ ಸರಿಗಮ ವಿಜಯ್ ಅವರು ಈಗ ಬೆಂಗಳೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ಕಂಪ್ಲೀಟ್ ಆಗಿ ಸ್ಥಿತಿ ಗಂಭೀರವಾಗಿದ್ದಾರೆ ಅಂತ ಹೇಳಲಾಗ್ತದೆ. ಆದರೆ ಕೆಲವೊಂದು ಮಾಧ್ಯಮಗಳಲ್ಲಿ ಅವರು ನಿಧನರಾಗಿದ್ದಾರೆ ಎಂಬ ಸುದ್ದಿ ಈಗ ಹರಿದಾಡಲು ಶುರುವಾಗಿತ್ತು. ಸದ್ಯ ಈ ಬಗ್ಗೆ ಅವರ ಮಗನ ಸ್ಪಷ್ಟನೆ ಮಾಡಿಕೊಟ್ಟಿದ್ದಾರೆ. ಅಪ್ಪನ ಸ್ಥಿತಿ ತುಂಬಾ ಗಂಭೀರ ಇರೋದು ನಿಜ, ಆಗ ಅವರಿಗೆ ಪ್ರಜ್ಞೆಯ ಸ್ಥಿತಿಯಲ್ಲಿರೋದು ಕೂಡ ನಿಜಾನೇ. ಆದರೆ ಅವರು ಸತ್ತೋಗಿಲ್ಲ, ಇನ್ನೂ ಬದುಕೇ ಇದ್ದಾರೆ. ದಯವಿಟ್ಟು ಬದುಕಿರೋರನ್ನ ಸಾಯಿಸಬೇಡಿ ಅಂತಲೂ ಕೂಡ ಅವರು ಕೋರ್ಕೊಂಡಿದ್ದಾರೆ. ಹಾಗೆ ಮನವಿಯೂ ಸಹ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸರಿಗಮ ವಿಜಯ್ ಅವರು ಅಷ್ಟೇ ಅಲ್ಲದೆ ಹಾಸ್ಯ ಆಡಿಯೋಗಳು ಮಾಡೋದ್ರ ಮೂಲಕ ಹಾಗೂ ಬೇರೆ ನಟರ ಹಾಸ್ಯ ನಟರ ಮಿಮಿಕ್ರಿ ಮಾಡೋದ್ರ ಮೂಲಕ ಒಳ್ಳೆಯ ಹೆಸರು ಕೂಡ ಮಾಡಿದಂಥ ಅದ್ಭುತವಾದ ನಟ ಸರಿಗಮ ವಿಜಯ್ ಅಂತಲೇ ಹೇಳ್ಬೋದು.